शरणो सिद्धाजी को शरणो साधुओं को शरणो।
ಕಳೆದ 4 ವರ್ಷಗಳ ಹಿಂದೆ ಚಿಕ್ಕಬಳ್ಳಾಪುರ ಹೊರವಲಯದ ಬಿಬಿ ರಸ್ತೆಗೆ ಹೊಂದಿಕೊಂಡಂತೆ ಜೈನ್ ಮಿಷನ್ ಆಸ್ಪತ್ರೆ ಆರಂಭವಾಗಿತ್ತು. ಆರಂಭದಲ್ಲಿ ಎಲ್ಲ ಆಸ್ಪತ್ರೆಗಳಂತೆ ಇದೂ ಒಂದು ದುಬಾರಿ ಆಸ್ಪತ್ರೆ ಎಂದೇ ಭಾವಿಸಲಾಗಿತ್ತು. ಆದರೆ ನಂತರದ ದಿನಗಳಲ್ಲಿ ಒಂದೊಂದೇ ವಿಶೇಷ ಸೇವೆಗಳ ಮೂಲಕ ಈ ಜೈನ್ ಮಿಷನ್ ಆಸ್ಪತ್ರೆ ಜನರ ಪಾಲಿಗೆ ವರದಾನವಾಗಿ ಪರಿಣಮಿಸಿದೆ. ಈ ಜೈನ್ ಮಿಷನ್ ಆಸ್ಪತ್ರೆಯಲ್ಲಿ ಇಂದು ದೀಪಾವಳಿ ಸಂಭ್ರಮ ಮನೆ ಮಾಡಿತ್ತು. ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿ ಸೇರಿದಂತೆ ಎಲ್ಲರೂ ದೀಪಾವಳಿ ಸಂಭ್ರಮದಲ್ಲಿ ಭಾಗವಹಿಸಿದ್ದರು.
मंगलम भगवान महावीर के गुरुदेव के को शरणो सिद्धाजी को शरणो साधुओं को शरणा केवली प्रभु पिता।
ಹೌದು, ಚಿಕ್ಕಬಳ್ಳಾಪುರದ ಜೈನ್ ಮಿಷನ್ ಆಸ್ಪತ್ರೆ ಪ್ರಸ್ತುತ ಹಲವು ಉಚಿತ ಸೇವೆಗಳು ಮತ್ತು ಕಡಿಮೆ ದರದ ಚಿಕಿತ್ಸೆಯಿಂದ ಹೆಸರು ಮಾಡುತ್ತಿದೆ. ಇಲ್ಲಿ ಆಸ್ಪತ್ರೆ ಆರಂಭವಾದಾಗಲಿಂದಲೂ ಉಚಿತವಾಗಿ ಡಯಾಲಿಸಿಸ್ ಮಾಡುವ ಮೂಲಕ ಜನರಿಗೆ ಹತ್ತಿರವಾಗಿದೆ. ಅಲ್ಲದೆ ಕಳೆದ 25 ವರ್ಷದಿಂದ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತು ಔಷಧ ವಿತರಣೆಯಿಂದ ಎಷ್ಟೋ ಮಂದಿಯ ಜೀವನದಲ್ಲಿ ಬೆಳಕು ನೀಡಿದ ಖ್ಯಾತಿಗೆ ಪಾತ್ರವಾಗಿದೆ. ಇಂತಹ ಸಮಾಜಮುಖಿ ಸೇವೆ ಮಾಡುತ್ತಿರುವ ಆಸ್ಪತ್ರೆಯಲ್ಲಿ ಇಂದು ಅದ್ದೂರಿಯಾಗಿ ದೀಪಾವಳಿ ಹಬ್ಬವನ್ನು ಆಚರಿಸಲಾಯಿತು. ಈ ವೇಳೆ ಆಸ್ಪತ್ರೆಯ ಸಂಸ್ಥಾಪಕ ಉತ್ತಮಚಂದ್ ಜೈನ್ ಮಾತನಾಡಿ, ಜೈನ್ ಮಿಷನ್ ಆಸ್ಪತ್ರೆ ಆರಂಭವಾಗಿ 4 ವರ್ಷ ಪೂರ್ಣಗೊಂಡಿದೆ. ಉಚಿತ ಡಯಾಲಿಸಿಸ್ ಮಾಡಲಾಗುತ್ತಿದೆ. ಪ್ರತಿ ತಿಂಗಳು ಉಚಿತ ಕಣ್ಣಿನ ಚಿಕಿತ್ಸೆಯನ್ನು ಕಳೆದ 25 ವರ್ಷದಿಂದ ಮಾಡಲಾಗುತ್ತಿದೆ. ಪ್ರಸ್ತುತ ಆಸ್ಪತ್ರೆಯ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿ ನಡೆಯುತ್ತಿದ್ದು, ಮುಂದಿನ ಸಂಕ್ರಾಂತಿ ವೇಳೆಗೆ 50 ಮಂದಿಗೆ ಪ್ರತಿನಿತ್ಯ ಡಯಾಲಿಸಿಸ್ ಮಾಡಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದರು.
ಈ ಜೈನ್ ಇವತ್ತ ಈ ದೀಪಾವಳಿಯ ಶುಭಾಶಯಗಳು ಎಲ್ರಿಗೂ ಕೋರುತ್ತೀವಿ. ನಂತರ ನಮ್ಮ ಆಸ್ಪತ್ರೆ ಶುರುವಾಗಿ 4 ವರ್ಷದ ಮೇಲಾಗಿದೆ. ಆದಷ್ಟು ಕಡಿಮೆ ದರದಲ್ಲಿ ಎಲ್ಲ ವ್ಯವಸ್ಥೆಗಳು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಡಯಾಲಿಸಿಸ್ ಪೂರ್ತಿ ಕಂಪ್ಲೀಟ್ ಉಚಿತವಾಗಿ ಮಾಡ್ಕೊಳ್ತಾ ಇದ್ದೀವಿ. ದಿನಕ್ಕೆ ಒಂದು 25-30 ಡಯಾಲಿಸಿಸ್ ನಡೀತಾ ಇದೆ. ಅದು ಅಲ್ಲದೆ ICU ಆಮೇಲೆ OTಯಲ್ಲಿ ಆದಷ್ಟು ಕಡಿಮೆ ದರದಲ್ಲಿ ನಾವು ಇಲ್ಲಿ ಎಲ್ರಿಗೂ ಚಿಕಿತ್ಸೆ ಕೊಡ್ತಾ ಇದ್ದೀವಿ. ಕಳೆದ 25 ವರ್ಷದಿಂದ ಪ್ರತಿ ತಿಂಗಳು ಉಚಿತ ಕಣ್ಣಿನ ಚಿಕಿತ್ಸೆ ಮತ್ತು ಅವರಿಗೆ ಬೇಕಾದ ಔಷಧಿಗಳು ಹಾಗೆ ಕರಡಿಗಳನ್ನು ಕೊಟ್ಕೊಂಡು ನೀಡ್ಕೊಂಡು ಬರ್ತಾ ಇದ್ದೀವಿ. ಇವಾಗ ಇನ್ನೂ ಒಂದು 3 ತಿಂಗಳಲ್ಲಿ ಬಹುಶಃ ಸಂಕ್ರಾಂತಿಗೆ ನಾವು ಹಿಂದಿನ ಕಟ್ಟಡ ಶುರು ಮಾಡ್ಬೇಕಂತೀವಿ. ಇವಾಗ ಆಗೋದು 25-30 ಡಯಾಲಿಸಿಸ್ಗೆ, ಅಲ್ಲಿ ಕನಿಷ್ಠ ಒಂದು 50 ಡಯಾಲಿಸಿಸ್ ಮಾಡ್ಬೇಕನ್ನೋ ನಮ್ಮ ಉದ್ದೇಶ ಇದೆ. ಆದಷ್ಟು ಬೇಗ ಎಲ್ಲ ಸೌಕರ್ಯಗಳನ್ನು ಕೊಟ್ಬಿಟ್ಟು ಮುಂದೆ ಹೊಡಿತೀವಿ. ಅದಲ್ಲದೆ ಹಾರ್ಟ್ ಸೆಂಟರ್ ಇಲ್ಲಿ ಮಾಡ್ಬೇಕಂದ್ಬಿಟ್ಟು ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಯಾಕಂದ್ರೆ ಈ ಚಿಕ್ಕಬಳ್ಳಾಪುರದಲ್ಲಿ ಏನು ಹಾರ್ಟ್ ಬಂದ್ರೆ ಎಲ್ಲ ಬೆಂಗಳೂರಿಗೆ ಹೋಗ್ಬೇಕಾಗತ್ತೆ. ಆ ಕಾರ್ಡಿಯಾಲಜಿಸ್ಟ್ ಒಬ್ಬರು ನೋಡ್ತಾ ಇದ್ದೀವಿ. ಕಾರ್ಡಿಯಾಲಜಿಸ್ಟ್ ಆಗಿ ಹಾರ್ಟ್ ಸೆಂಟರ್ ಆದಷ್ಟು ಬೇಗ ಪುನಃ ಅದೇ ರೀತಿ ನಾವು ಶುರು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇದಕ್ಕೆಲ್ಲ ಕಡಿಮೆ ದರದಲ್ಲಿ, ಯಾಕೆ ಇದರಿಂದ ಬೆಂಗಳೂರು ಒಂದು ಕಾರ್ಡಿಯಾಕ್ ಒಂದು ಪೇಷಂಟ್ ಹೋಗ್ಬೇಕಾದ್ರೆ ಅದು ಎಷ್ಟು ಖರ್ಚು ಬರುತ್ತೆ ನಿಮ್ಗೆಲ್ಲ ತಿಳಿದಿದೆ. ಆದಷ್ಟು ಕಡಿಮೆ ದರದಲ್ಲಿ ಇಲ್ಲಿ ಮಾಡೋಕೆ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದೀವಿ.
ಅಲ್ಲದೆ ಪ್ರಮುಖ ಆರೋಗ್ಯ ಸಮಸ್ಯೆಯಾದ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲು ತಜ್ಞ ವೈದ್ಯರನ್ನು ಕರೆಸಲಾಗುವುದು. ಹೃದಯ ತಜ್ಞರು ಶೀಘ್ರದಲ್ಲಿಯೇ ಆಗಮಿಸಲಿದ್ದು, ಅವರು ಬಂದ ಕೂಡಲೇ ಕಡಿಮೆ ದರದಲ್ಲಿ ಹೃದಯ ಸಂಬಂಧಿ ಚಿಕಿತ್ಸೆ ನೀಡಲಾಗುವುದು ಎಂದರು. ಈ ಭಾಗದ ಬಡ ರೋಗಿಗಳು ಬೆಂಗಳೂರಿನಲ್ಲಿ ದುಬಾರಿ ಚಿಕಿತ್ಸೆ ಪಡೆಯುವ ಬದಲು ಇಲ್ಲಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲು ಅಗತ್ಯವಿರುವ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದರು. ಸಂಸ್ಥೆಯ ವೈದ್ಯ ರಾಕೇಶ್ ಮಾತನಾಡಿ, 2021ರ ಕೋವಿಡ್ ಸಮಯದಲ್ಲಿ ಜೈನ್ ಮಿಷನ್ ಆಸ್ಪತ್ರೆ ಆರಂಭವಾಗಿದೆ. ಈಗ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿ ನಡೆಯುತ್ತಿದ್ದು, ಇದು ಪೂರ್ಣಗೊಂಡು ಕಾರ್ಯಾರಂಭ ಮಾಡಿದರೆ ಪ್ರತಿನಿತ್ಯ 26 ಮಂದಿಗೆ ಉಚಿತ ಡಯಾಲಿಸಿಸ್ ಮಾಡಲಾಗುತ್ತಿದೆ. ಸಂಕ್ರಾಂತಿ ವೇಳೆಗೆ ಪ್ರತಿನಿತ್ಯ 50 ಮಂದಿಗೆ ಉಚಿತ ಡಯಾಲಿಸಿಸ್ ನೀಡುವ ಕೆಲಸ ನಡೆಯಲಿದೆ ಎಂದರು.
ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವು ಈ ಜೈನ್ ಮಿಷನ್ ಆಸ್ಪತ್ರೆ 2021ರಲ್ಲಿ ಕೋವಿಡ್ ಟೈಮಲ್ಲಿ ಶುರು ಮಾಡಿದ್ವಿ. ಇದು ಮಾಡಿದ್ದು ನಾವು ಲಾಭರಹಿತ ಉಪಕ್ರಮ ಅಂತ. ಈಗ ಸರ್ ಹೇಳ್ದಂಗೆ 35 ಬೆಡ್ ಇದ್ದಿದ್ದನ್ನ ನಾವು 100 ಬೆಡ್ಗೆ ಎಕ್ಸ್ಟೆಂಡ್ ಮಾಡ್ತೀವಿ. ಆಮೇಲೆ ಸೆಕೆಂಡ್ ಫೇಸು ಕಾರ್ಯ ಶುರು ಆಗಿದೆ. ಇಲ್ಲಿ ಫಸ್ಟ್ ಫೇಸ್ ಅಲ್ಲಿ ಡಯಾಲಿಸಿಸ್ ಕಂಪ್ಲೀಟ್ ಆಗಿ ಉಚಿತವಾಗಿ ಮಾಡ್ತಾ ಇದೀವಿ. ಒಂದ್ ದಿನಕ್ಕೆ 25ರಿಂದ 30 ಪೇಷಂಟ್ಸ್ ಆಗುತ್ತೆ. ಹಿಂದ್ಗಡೆ ಬಿಲ್ಡಿಂಗ್ ಹೋದ್ಮೇಲೆ 50 ಪೇಷಂಟ್ ಆಗುವಂತ ಮಾಡಿದೀವಿ. ಹಾಗೆ ಕೆಲವು ophthal department, super speciality cardiology, ಆಮೇಲೆ ಆಯುರ್ವೇದಿಕ್ ಇದೆಲ್ಲ ಶುರು ಮಾಡಬೇಕು ಅಂತ ಅನ್ಕೊಂಡಿದೀವಿ. ಟ್ರಸ್ಟ್ ಅಲ್ಲೆಲ್ಲ ನಡೀತಾ ಇದೆ. ಪ್ರಾಬಲಿ ಜನವರಿ ಸಂಕ್ರಾಂತಿ ಆ ಮಟ್ಟದಲ್ಲಿ ಓಪನಿಂಗ್ ಮಾಡೋ ಒಂದು ಸೂಚನೆಗಳಿದೆ. ಆದಷ್ಟು ಬೇಗ ಮಾಡ್ತೀವಿ. ಎಲ್ಲರಿಗೂ ಶುಭಾಶಯಗಳು.
ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಮುಖ್ಯಸ್ಥರು, ಎಲ್ಲ ವೈದ್ಯರು, ಕೆವಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ನವೀನ್ ಕಿರಣ್ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿ ಉಪಸ್ಥಿತರಿದ್ದರು. Jangalahalli Ashwath, Power News 1, Chikkaballapur.
शरणो सिद्धाजी को शरणो साधुओं को शरणो।